ಕನ್ನಡದ ಕೆಚ್ಚೆದೆಯ ವೀರರು, ಕರುನಾಡೆ ಮೆಚ್ಚಿರುವ ಧೀರರು, ಮಲೆನಾಡ ಮಡಿಲಿನ ಮಕ್ಕಳು, ಗಂಡೆದೆಯ ಗುಂಡಿಗೆಯ ಒಳಗೆ, ಕನ್ನಡಿಗರ ಪ್ರತಿ ಉಸಿರಿನ ಒಳಗೆ ಕನ್ನಡ ಕನ್ನಡ ಎನ್ನುವವರು ಅವರೇ ನಮ್ಮ ದ್ವಾರಸಮುದ್ರದ ಹೊಯ್ಸಳರು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಪ್ರಿಯ ವೀಕ್ಷಕರೇ, ದ್ವಾರಸಮುದ್ರದ ಹೊಯ್ಸಳರು ಕೇವಲ ಪರಾಕ್ರಮಶಾಲಿ ರಾಜರುಗಳು ಮಾತ್ರವಾಗಿರಲಿಲ್ಲ, ಬದಲಾಗಿ ಸಂಸ್ಕೃತಿ ಕಲಾಪೋಷಕರಾಗಿದ್ದರು. ಪ್ರಸ್ತುತವಾಗಿ ನಾವು ಬೇಲೂರಿನಲ್ಲಿರುವಂತಹ ಚೆನ್ನಕೇಶವ ದೇವಾಲಯವನ್ನು ನೋಡೋಣ. ಈ ಬೇಲೂರು ಹೊಯ್ಸಳರ ಪ್ರಾರಂಭಿಕ ರಾಜಧಾನಿಯಾಗಿತ್ತು. ಮುಂದೆ ಕಾಲಾನುಕ್ರಮೇಣವಾಗಿ ಬಿಟ್ಟಿದೇವ ಅಂದರೆ ಹೊಯ್ಸಳರ ಶ್ರೇಷ್ಠ ದೊರೆಯಾದಂತಹ ವಿಷ್ಣುವರ್ಧನ ತನ್ನ ಆಡಳಿತದ ಸಮಯದಲ್ಲಿ ತನ್ನ ರಾಜಧಾನಿಯನ್ನ ಬೇಲೂರಿನಿಂದ ದ್ವಾರಸಮುದ್ರಕ್ಕೆ ವರ್ಗಾವಣೆಯನ್ನ ಮಾಡಿಕೊಂಡನು. ದ್ವಾರಸಮುದ್ರ ಎಂದ ತಕ್ಷಣ ಅಲ್ಲಿ ಇಲ್ಲಿ ಹುಡುಕಾಡುವಂಥ ಅವಶ್ಯಕತೆ ಇಲ್ಲ, ಏಕೆಂದರೆ ಅಂದಿನ ದ್ವಾರಸಮುದ್ರವನ್ನು ಇಂದಿಗೆ ನಾವು ಹಳೆಬೀಡು ಎಂಬ ಹೆಸರಿನಿಂದ ಕರೆಯುತ್ತೇವೆ. ಈ ಬೇಲೂರಿನಲ್ಲಿರುವಂತಹ ದೇವಾಲಯವನ್ನು ನಿರ್ಮಿಸುವುದರ ಹಿಂದೆ ಒಂದು ರೋಚಕವಾದ ಕಥೆ ಇದೆ. ಆ ರೋಚಕವಾದ ಕಥೆಯನ್ನು ಕೇಳೋಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಬನ್ನಿ ಆ ಕಥೆ ಏನಂತ ನೋಡೋಣ. ಸ್ನೇಹಿತರೆ, ಅದು ಸಮಯ ಕ್ರಿಸ್ತಶಕ ಹನ್ನೊಂದು ನೂರ ಹದಿನಾರು ಮತ್ತು ಹದಿನೇಳು. ಈ ಕಾಲಘಟ್ಟದಲ್ಲಿ ಹೊಯ್ಸಳರ ದೊರೆಯಾದಂತಹ ಬಿಟ್ಟಿದೇವ, ಬಿಟ್ಟಿದೇವನ ಇನ್ನೊಂದು ಹೆಸರು ವಿಷ್ಣುವರ್ಧನ. ಈ ವಿಷ್ಣುವರ್ಧನ ಹೊಯ್ಸಳರ ಶ್ರೇಷ್ಠ ದೊರೆ. ಈ ವಿಷ್ಣುವರ್ಧನನೇ ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯವನ್ನು ನಿರ್ಮಿಸಿದನು ಎಂದು ನಮ್ಗೆ ತಿಳಿದು ಬರ್ತದೆ. ತಲಕಾಡನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡು ಅಧಿಕಾರ ನಡೆಸುತ್ತಿದ್ದಂತಹ ಗಂಗರನ್ನ ಬದಿಗೊತ್ತಿ ಚೋಳರು ಆ ತಲಕಾಡನ್ನು ಆಕ್ರಮಿಸಿದ್ದರು. ಆ ಸಮಯದಲ್ಲಿ ವಿಷ್ಣುವರ್ಧನ ಚೋಳರ ವಿರುದ್ಧ ರಣಭಯಂಕರನಾಗಿ ಹೋರಾಡ್ತಾನೆ. ಭಯಾನಕವಾದ ಯುದ್ಧ ನಡೀತಾ ಇರುತ್ತೆ. ರಾಕ್ಷಸನಂತೆ ಅಬ್ಬರಿಸುತ್ತಿದ್ದಂತಹ ಬಿಟ್ಟಿದೇವನ ಹೊಡೆತಕ್ಕೆ ಚಕ್ಕಳಿಯಾದಂತಹ ಚೋಳರು ಯುದ್ಧ ಭೂಮಿಯಿಂದ ಹೆದರಿ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಓಡಿದರು. ಗೆದ್ದಂತಹ ವಿಷ್ಣುವರ್ಧನ ತಲಕಾಡುಗೊಂಡ ಎಂಬ ಬಿರುದನ್ನು ಧರಿಸಿ ತಲಕಾಡನ್ನು ಮರಳಿ ಗಂಗರಿಗೆ ನೀಡಿದನು.
ಚೋಳರ ಮೇಲೆ ಯುದ್ಧ ಮಾಡಿ ಗೆದ್ದಂತಹ ವಿಷ್ಣುವರ್ಧನ ತನ್ನ ವಿಜಯದ ಸವಿನೆನಪಿಗಾಗಿ ಹನ್ನೊಂದು ನೂರ ಹದಿನೇಳರಲ್ಲಿ ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡೋಕೆ ಮುಂದಾಗ್ತಾನೆ. ವಿಪರ್ಯಾಸ ಅಂದರೆ ಅದಕ್ಕೆ ಅಡಿಪಾಯವನ್ನು ಹಾಕಿದವನು ವಿಷ್ಣುವರ್ಧನನೇ ಆಗಿದ್ರೂ ಕೂಡ ಆ ದೇವಾಲಯ ಅವನ ಕಾಲದಲ್ಲಿ ಪೂರ್ಣಗೊಂಡಿರಲಿಲ್ಲ. ಬಿಟ್ಟಿದೇವನ ನಂತರ ಆಡಳಿತಕ್ಕೆ ಬಂದವನು ಹೊಯ್ಸಳರ ದೊರೆಯಾದಂತಹ ನರಸಿಂಹ ಬಲ್ಲಾಳ. ಈ ಚೆನ್ನಕೇಶವ ದೇವಾಲಯವನ್ನು ಪೂರ್ಣಗೊಳಿಸುವ ಕಾರ್ಯಕ್ಕೆ ಮುಂದಾಗ್ತಾನೆ. ಆದರೆ ವಿಪರ್ಯಾಸ ಏನಂದ್ರೆ ಈ ದೇವಾಲಯ ಇವನ ಕಾಲದಲ್ಲಿಯೂ ಕೂಡ ಪೂರ್ಣಗೊಳ್ಳುವುದಿಲ್ಲ. ಅನಂತರ ಅಧಿಕಾರಕ್ಕೆ ಬಂದವನು ವೀರಬಲ್ಲಾಳ. ಈ ವೀರಬಲ್ಲಾಳನು ಸಾವಿರದ ಎರಡು ನೂರ ಇಪ್ಪತ್ತರಲ್ಲಿ ಈ ಚೆನ್ನಕೇಶವ ದೇವಾಲಯವನ್ನು ಪೂರ್ಣಗೊಳಿಸಿದನು. ರಾಮಾನುಜಾಚಾರ್ಯರ ಕೃಪಾಶೀರ್ವಾದದಿಂದ ಪ್ರಾರಂಭವಾದ ಈ ದೇವಾಲಯ ಮೂರು ರಾಜರುಗಳ ಆಳ್ವಿಕೆಯಲ್ಲಿ ಪೂರ್ಣಗೊಂಡಿದ್ದಂತಹ ಈ ದೇವಾಲಯ ಸುಮಾರು ನೂರ ಮೂರು ವರ್ಷಗಳ ಕಾಲಗಣನೆಯ ನಂತರ ಸಂಪೂರ್ಣವಾಗಿ ತಲೆ ಎತ್ತಿ ನಿಂತಿದೆ ಎಂದು ಹೇಳಬಹುದು. ಹತ್ತು ಸಾವಿರಕ್ಕೂ ಹೆಚ್ಚು ಕೆತ್ತನೆಗಳನ್ನು ಒಳಗೊಂಡಿರುವಂತಹ ಈ ದೇವಾಲಯವು ಬಳಪದ ಕಲ್ಲುಗಳಿಂದ ನಿರ್ಮಾಣವಾಗಿದೆ. ಶಿಲ್ಪ ಕಲೆಗಳ ಜನಕನಾಗಿದ್ದಂತಹ ಜಕಣಾಚಾರಿಯು ಈ ಚೆನ್ನಕೇಶವ ದೇವಾಲಯವನ್ನು ಮತ್ತು ದೇವಾಲಯದ ಒಳಗಿರುವ ಶಿಲ್ಪ ಮೂರ್ತಿಗಳನ್ನು ಕೆತ್ತಿದ್ದಾನೆ ಎಂದು ಹೇಳಬಹುದು. ಇಂಥ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ ಕನ್ನಡಿಗನ ಮೀಡಿಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿರಿ.